ನಾನು ವಿರೋಧ ಪಕ್ಷದವರಿಗೆ ಎಷ್ಟೊಂದು ವಿಷಯ ಕೊಡ್ತಾ ಇದ್ದೇನೆ, ಅದನ್ನು ಬಳಸಿಕೊಂಡ್ರೆ ಪ್ರಧಾನಿ ಮೋದಿಯನ್ನು ಅಧಿಕಾರದಿಂದ ಕೆಳಗಿಳಿಸಬಹುದು, BJPಯನ್ನು ಕೂಡ ಅಧಿಕಾರದಿಂದ ದೂರ ಇರಬಹುದು, ಹೀಗಂತ ಸತ್ಯಪಾಲ್ ಮಲಿಕ್ ಹೇಳ್ತಾ ಇದ್ರು. ಇಂತಹ ಸತ್ಯಪಾಲ್ ಮಲಿಕ್ ಇವತ್ತು ಇಹಲೋಕ ತ್ಯಜಿಸಿದ್ದಾರೆ. ಪ್ರಧಾನಿ modi ಮತ್ತು BJPಯೊಂದಿಗಿನ ಸಂಬಂಧದಿಂದ ಆರಂಭಿಸಿ modi ಮತ್ತು BJPಯನ್ನು ವಿರೋಧಿಸುವವರೆಗಿನ ಸತ್ಯಪಾಲ್ ಮಲಿಕ್ ಅವರ ಪಯಣ ಇದು ಇವತ್ತಿನ the Hunt ವಿಶೇಷ. ಜಮ್ಮು ಮತ್ತು ಕಾಶ್ಮೀರದ ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಇಂದು ದೆಹಲಿಯ ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆಯಲ್ಲಿ ದೀರ್ಘಕಾಲದ ಅನಾರೋಗ್ಯದಿಂದ ನಿಧನರಾಗಿದ್ದಾರೆ. 79 ವರ್ಷದವರಾಗಿದ್ದ ಮಲಿಕ್ ತಮ್ಮ ರಾಜಕೀಯ ಜೀವನದಲ್ಲಿ BJP ಸೇರಿದಂತೆ ಹಲವು ಪಕ್ಷಗಳೊಂದಿಗೆ ಸಂಬಂಧ ಹೊಂದಿದರು. ಆದರೆ ಕಾಲಕ್ರಮೇಣ ಅವರು ಪ್ರಧಾನಿ ನರೇಂದ್ರ modi ಮತ್ತು BJPಯ ಕಟ್ಟ ವಿರೋಧಿಯಾಗಿ ಪರಿವರ್ತನೆಗೊಂಡರು. ನಾನಿಲ್ಲಿ ಮಲಿಕ್ರವರ ರಾಜಕೀಯ ಪಯಣ, BJPಯೊಂದಿಗಿನ ಸಂಬಂಧ ಮತ್ತು ಅವರ ವಿರೋಧದ ಹಿನ್ನೆಲೆಯನ್ನು ವಿವರಿಸ್ತಾ ಹೋಗ್ತಾ ಇದ್ದೇನೆ. ಸತ್ಯಪಾಲ್ ಮಲಿಕ್ರವರ ರಾಜಕೀಯ ಜೀವನ 1970ರ ದಶಕದಲ್ಲಿ ಉತ್ತರ ಪ್ರದೇಶದಲ್ಲಿ ವಿದ್ಯಾರ್ಥಿ ರಾಜಕಾರಣದಿಂದ ಆರಂಭವಾಯಿತು. 1980ರಲ್ಲಿ ಚರಣ್ ಸಿಂಗ್ ರವರ ಲೋಕದಳದಿಂದ ರಾಜ್ಯಸಭೆಗೆ ಆಯ್ಕೆಯಾದರು. ಅನಂತರ 1984ರಲ್ಲಿ congress ಸೇರಿ 1986ರಲ್ಲಿ ಮತ್ತೆ ರಾಜ್ಯಸಭೆಗೆ ಆಯ್ಕೆಯಾದರು. 1989 ಮತ್ತು 1991ರ ಅವಧಿಯಲ್ಲಿ ಜನತಾದಳದಿಂದ ಅಲಿಗಢದಿಂದ ಲೋಕಸಭೆಗೆ ಚುನಾಯಿತರಾದರು. 1996ರಲ್ಲಿ ಸಮಾಜವಾದಿ ಪಕ್ಷದಿಂದ ಸ್ಪರ್ಧಿಸಿದರೂ ಸೋಲು ಕಂಡರು. ಕಾಲಾಂತರದಲ್ಲಿ ಅವರು BJPಯೊಂದಿಗೆ ಒಡನಾಟ ಹೊಂದಿದರು ಮತ್ತು ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದರು. 2017ರಲ್ಲಿ ಮಲಿಕ್ರವರನ್ನು ಬಿಹಾರದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಲಾಯಿತು. ಅನಂತರ 2018ರಲ್ಲಿ ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿ ನೇಮಕಗೊಂಡರು. 2019ರಲ್ಲಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ಆರ್ಟಿಕಲ್ 370 ರದ್ದತಿಯ ಸಂದರ್ಭದಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದರು. ಇದರಿಂದ BJPಯೊಂದಿಗಿನ ಅವರ ಸಂಬಂಧ ಗಟ್ಟಿಯಾಗಿತ್ತು. ಅನಂತರ ಗೋವಾ ಮತ್ತು ಮೇಘಾಲಯದ ರಾಜ್ಯಪಾಲರಾಗಿಯೂ ಅವರು ಸೇವೆ ಸಲ್ಲಿಸಿದರು. ಇನ್ನು ಸತ್ಯಪಾಲ್ ಮಲಿಕ್ರವರ BJPಯೊಂದಿಗಿನ ಸಂಬಂಧದ ಬಗ್ಗೆ ಗಮನ ಹರಿಸೋದಾದರೆ, ಮಲಿಕ್ರವರು BJPಯ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಆ ಪಕ್ಷದೊಂದಿಗೆ BJPಯೊಂದಿಗೆ ಆತ್ಮೀಯ ಸಂಬಂಧವನ್ನು ಹೊಂದಿದರು. 2018ರಲ್ಲಿ ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿ ನೇಮಕಗೊಂಡಾಗ BJP ಆಡಳಿತದೊಂದಿಗೆ ಸಾಮರಸ್ಯದಿಂದ ಬಹಳ ಚೆನ್ನಾಗಿ ಕೆಲಸ ಮಾಡಿದರು. ಆರ್ಟಿಕಲ್ 370 ರದ್ದತಿಯ ಸಂದರ್ಭದಲ್ಲಿ ಅವರ ಆಡಳಿತವು ಕೇಂದ್ರ ಸರ್ಕಾರದ ನಿರ್ಧಾರಗಳಿಗೆ ಬೆಂಬಲವಾಗಿತ್ತು. ಈ ಸಂದರ್ಭದಲ್ಲಿ ಸತ್ಯಪಾಲ್ ಮಲಿಕ್ರವರು ಮೂಲ BJPಯವರಿಗಿಂತ ಹೆಚ್ಚು BJPಯ ತತ್ವ ಸಿದ್ಧಾಂತಗಳಿಗೆ ಬದ್ಧರಾದಂತೆ ಕಂಡುಬರ್ತಾ ಇತ್ತು. ಅವರ ವರ್ತನೆ ಆ ರೀತಿ ಇತ್ತು. ಇಂತಹ ವ್ಯಕ್ತಿ ಅದು ಹೇಗೆ ಪ್ರಧಾನಿ ನರೇಂದ್ರ ಮೋದಿಯವರ ಮತ್ತು BJPಯ ವಿರೋಧಿಯಾಗಿ ಬದಲಾದರು? ಸತ್ಯಪಾಲ್ ಮಲಿಕ್ರವರ BJPಯೊಂದಿಗಿನ ಸಂಬಂಧ 2019ರ ಪುಲ್ವಾಮಾ ಭಯೋತ್ಪಾದಕ ದಾಳಿಯ ನಂತರ ಕ್ಷೀಣಿಸ್ತಾ ಕ್ಷೀಣಿಸ್ತಾ ಬಂತು. 2023ರಲ್ಲಿ the wire ಮತ್ತು NDTVಗೆ ನೀಡಿದ ಸಂದರ್ಶನದಲ್ಲಿ ಮಲಿಕ್ ಪುಲ್ವಾಮಾ ದಾಳಿಯ ಸಂದರ್ಭದಲ್ಲಿ ಭದ್ರತಾ ಲೋಪಗಳ ಬಗ್ಗೆ ಗಂಭೀರ ಆರೋಪಗಳನ್ನು ಮಾಡಿದರು. ದಾಳಿಯ ಸಂದರ್ಭದಲ್ಲಿ ರಸ್ತೆ ಮಾರ್ಗದಲ್ಲಿ ತಪಾಸಣೆಗೆ ಗಸ್ತು ವಾಹನಗಳು ಮತ್ತು ತಪಾಸಣಾ ಠಾಣೆಗಳಿರಲಿಲ್ಲ ಅಂತ ಆರೋಪಿಸಿದರು. ಈ ಲೋಪಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರ ಗಮನಕ್ಕೆ ತಂದಾಗ ಅವರು ಮೌನವಾಗಿರಿ ಅಂತ ಸೂಚಿಸಿದರು ಹಾಗಂತ ಮಲಿಕ್ ಆರೋಪ ಮಾಡಿದರು. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೂಡ ಇದೇ ರೀತಿಯ ಸೂಚನೆ ನೀಡಿದರು ಅಂತ ಮಲ್ಲಿಕ್ ಆರೋಪಿಸಿದರು. ಈ ಹೇಳಿಕೆಗಳು BJPಯನ್ನು ರಾಜಕೀಯವಾಗಿ ಅಚ್ಚರಿಗೊಳಿಸಿದ್ದವು. ಅಂದರೆ ಅವರು BJPಗೆ ಅಷ್ಟು ಆತ್ಮೀಯರಿದ್ದ ವ್ಯಕ್ತಿ, ಅದನ್ನು ಹೀಗೆ ಬಹಿರಂಗಗೊಳಿಸಿದ್ದು ಸಹಿಸಿಕೊಳ್ಳಿಕ್ಕೆ ಆಗಲಿಲ್ಲ BJPಗೆ ಮತ್ತು ಮೋದಿಗೆ. ಮತ್ತು ಇದೇ ವಿಷಯವಾಗಿ ಸತ್ಯಪಾಲ್ ಮಲಿಕ್ ಹಲವು ಚಾನೆಲ್ಗಳಲ್ಲಿ ಖುದ್ದು rahul gandhiಯೊಂದಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿದರು. ವಿಷಯ ಬಹುಕಾಲ ಚರ್ಚೆಯಲ್ಲಿ ಅದು ಉಳಿದಿತ್ತು. ರೈತ ಚಳವಳಿಯ ಬೆಂಬಲ ಮತ್ತು ಮೋದಿಯ ವಿರುದ್ಧದ ಟೀಕೆ ಹೇಗಿತ್ತು ಅಂದರೆ, 2020 ಮತ್ತು 21ರಲ್ಲಿ ರೈತರ ಪ್ರತಿಭಟನೆಯ ಸಂದರ್ಭದಲ್ಲಿ ಮಲಿಕ್ರವರು ಕೇಂದ್ರ ಸರ್ಕಾರದ ಕೃಷಿ ಕಾನೂನುಗಳ ವಿರುದ್ಧ ರೈತರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮೃತಪಟ್ಟ ರೈತರಿಗೆ ಶ್ರದ್ಧಾಂಜಲಿ ಸಲ್ಲಿಸುವಂತೆ ಮೋದಿಯವರಿಗೆ ಸತ್ಯಪಾಲ್ ಮಲಿಕ್ ಸಲಹೆ ನೀಡಿದರು ಅಂತ ಸತ್ಯಪಾಲ್ ಮಲಿಕ್ ಹೇಳ್ಕೊಂಡಿದ್ದಾರೆ. ಆಗ ಮೋದಿಯವರಿಂದ ಬಂದ ಪ್ರತಿಕ್ರಿಯೆ ಹೇಗಿತ್ತು? ಅವರು ನನಗಾಗಿ ಸತ್ತರೆ ನಾನ್ಯಾಕೆ ಶ್ರದ್ಧಾಂಜಲಿ ಸಲ್ಲಿಸಲಿ ಅಂತ modi ಪ್ರತಿಕ್ರಿಯಿಸಿದ್ರು ಅಂತ ಮಲಿಕ್ ಹಲವು ಕಡೆ ಆರೋಪ ಮಾಡಿದ್ದಾರೆ. ಈ ಹೇಳಿಕೆ ದೇಶದಾದ್ಯಂತ ವಿವಾದಕ್ಕೆ ಕಾರಣವಾಗಿತ್ತು ಮತ್ತು ಮಲಿಕ್ರವರನ್ನು BJPಯ ಕಟ್ಟ ವಿರೋಧಿಯಾಗಿ ಗುರುತಿಸುವಂತೆ ಮಾಡಿತ್ತು. 2024ರ ಚುನಾವಣೆಯ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನು ಮಲಿಕ್ ಕೊಟ್ಟಿದ್ದರು. ಅದು ಕೂಡ ಆ ಸಂದರ್ಭದಲ್ಲೇ ಮಲಿಕ್ ಹೇಳಿದ್ದು, ನಾನು ಜೀವಂತ ಇದ್ದೇನೆ, ನಾನು ವಿರೋಧ ಪಕ್ಷಗಳಿಗೆ ಸಾಕಷ್ಟು ಸರಕನ್ನು ಕೊಡ್ತಾ ಇದ್ದೇನೆ, ಅದನ್ನು ಬಳಸಿಕೊಂಡರೆ BJPಯನ್ನು ಮೋದಿಯನ್ನು ಅಧಿಕಾರದಿಂದ ಇಳಿಸಬೇಕು ಅಂತ. ಹಾಗಾದರೆ ಅವರು ಏನು ಹೇಳಿದರು? 2023ರಲ್ಲಿ news ಕ್ಲಿಕ್ಗೆ ನೀಡಿದ ಸಂದರ್ಶನದಲ್ಲಿ ಮಲಿಕ್ರವರು 2024ರ ಲೋಕಸಭಾ ಚುನಾವಣೆ ಗೆಲ್ಲಲು BJP ಮತ್ತು modi ದೇಶದಲ್ಲಿ ಯಾವುದೇ ರೀತಿಯ ಅನಾಹುತ ಮಾಡಿಸಬಹುದು, ರಾಮ ಮಂದಿರ ಸ್ಫೋಟ ಅಥವಾ ಪ್ರಭಾವಿ ರಾಜಕೀಯ ನಾಯಕನ ಹತ್ಯೆಯಂಥ ಕೃತ್ಯಗಳನ್ನು ಕೂಡ ಮಾಡಬಹುದು ಅಂತ ಸ್ಫೋಟಕ ಹೇಳಿಕೆ ನೀಡಿದರು. ಪುಲ್ವಾಮಾ ದಾಳಿಯಂಥ ಘಟನೆಗಳನ್ನು ಉಲ್ಲೇಖಿಸಿ BJPಯು ರಾಜಕೀಯ ಲಾಭಕ್ಕಾಗಿ ಇಂತಹ ಕೃತ್ಯಗಳಿಗೆ ಕೈ ಹಾಕಬಹುದು ಅಂತ ಆರೋಪಿಸಿದರು. ಈ ಹೇಳಿಕೆಗಳು ಮಲಿಕ್ರವರನ್ನು BJPಯ ತೀವ್ರ ಟೀಕೆಗೆ ಗುರಿಯಾಗಿಸಿತ್ತು.
आगे नीचे तो पार्टी के ही लोग इनको हटा देंगे। And he knows this. मुझे ये डर है कि ये कहीं कोई खुराफात ना करा दें, जैसे राम मंदिर पे कोई <clears throat> विस्फोट करा दें, किसी bjp के आदमी को मरवा दें, इंपॉर्टेंट को, ऐसे काम करा सकते हैं। He is capable of that. जो पुलवामा करा सकता है वो कुछ भी करा सकता है। He has scant regard for democracy. उनको बिल्कुल परवाह नहीं है पार्लियामेंट की, भौंकते रहो तुम जो कहोगे, वो परवाह नहीं करते हैं, पर वो गलत रास्ते पे हैं। उनके लिए बेस्ट है अगर वो अभी छोड़ जाएं, इस चुनाव में हिस्सेदारी ना करें। हार के जाएंगे तो क्या बहुत अच्छा रहेगा। मैं ये गारंटी करता हूं आपको कि 2024 में ये कामयाब नहीं होंगे।
ಇದಷ್ಟೇ ಅಲ್ಲ, ಮಣಿಪುರ ಹಿಂಸಾಚಾರದ ಬಗ್ಗೆಯೂ ಇವರು ಧ್ವನಿ ಎತ್ತಿದ್ದರು. ಮಣಿಪುರದಲ್ಲಿ 2023ರಲ್ಲಿ ಉಂಟಾದ ಹಿಂಸಾಚಾರದ ಬಗ್ಗೆ ಮಲಿಕ್ ಧ್ವನಿ ಎತ್ತಿದ್ರು ಮಾತ್ರವಲ್ಲ, ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯವೇ ಈ ಹಿಂಸಾಚಾರಕ್ಕೆ ಕಾರಣ ಅಂತ ನೇರ ನೇರ ಆರೋಪ ಮಾಡಿದರು. modi ಸರ್ಕಾರದ ನೀತಿಗಳನ್ನು ತೀವ್ರವಾಗಿ ಟೀಕಿಸ್ತಾ ಇದ್ದರು. ಇದು ಅವರನ್ನು BJPಯಿಂದ ಇನ್ನಷ್ಟು ದೂರ ಮಾಡಿತ್ತು. ಈಗ ಸತ್ಯಪಾಲ್ ಮಲಿಕ್ ನಮ್ಮೊಂದಿಗೆ ಇಲ್ಲ. ಇವತ್ತು ಅವರ ನಿಧನವು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಅವರ ಧೈರ್ಯಶಾಲಿ ಹೇಳಿಕೆಗಳು ಮತ್ತು ಕೇಂದ್ರ ಸರ್ಕಾರದ ವಿರುದ್ಧದ ಟೀಕೆಗಳು ಅವರನ್ನು BJPಯ ಪಾಲಿಗೆ ತಲೆನೋವು ಎಂದು ಗುರುತಿಸಲಾಗಿತ್ತು. ಆದರೆ ಅವರ ರಾಜಕೀಯ ಪಯಣ ಮತ್ತು ಭ್ರಷ್ಟಾಚಾರದ ವಿರುದ್ಧದ ಹೋರಾಟದ ಬಗ್ಗೆ ಅನೇಕರು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಸತ್ಯಪಾಲ್ ಮಲಿಕ್ರವರು ಆರಂಭದಲ್ಲಿ BJPಯೊಂದಿಗೆ ಆತ್ಮೀಯ ಸಂಬಂಧ ಹೊಂದಿದ್ದರೂ ಪುಲ್ವಾಮಾ ದಾಳಿ, ರೈತ ಚಳುವಳಿ ಮತ್ತು ಮಣಿಪುರ ಹಿಂಸಾಚಾರದಂಥ ವಿಷಯದಲ್ಲಿ ಕೇಂದ್ರ ಸರ್ಕಾರದ ನೀತಿಗಳನ್ನು ಟೀಕಿಸುವ ಮೂಲಕ ಕಟ್ಟ ವಿರೋಧಿಯಾದರು. ಅವರ ಸ್ಫೋಟಕ ಹೇಳಿಕೆಗಳು ಮತ್ತು ಧೈರ್ಯಶಾಲಿ ನಿಲುವುಗಳು ರಾಜಕೀಯ ವಲಯದಲ್ಲಿ ಗಮನಾರ್ಹ ಚರ್ಚೆಗೆ ಕಾರಣವಾದವು. ಮಲಿಕ್ರವರ ನಿಧನದೊಂದಿಗೆ BJPಯಲ್ಲಿಯೇ ಇದ್ದು BJPಯ ರಾಜಕಾರಣವನ್ನು ಮತ್ತು ಮೋದಿಯ ರಾಜಕಾರಣವನ್ನು ವಿರೋಧಿಸುವ ವ್ಯಕ್ತಿಯೋರ್ವ ಇನ್ನಿಲ್ಲದಂತಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.